ಲಾಸ್ಟ್ ವಿಡಿಯೋದಲ್ಲಿ ಯಾವ ಟೈಮಲ್ಲಿ ಎಕ್ಸಸೈಸ್ ಮಾಡಿದ್ರೆ ಸೂಕ್ತ ಅಂತ ಹೇಳ್ತಾ ಇದ್ದೆ, ಅಸ್ತಮಾ ಪೇಷಂಟ್ಗೆ ಎಸ್ಪೆಷಲಿ ಯಾವ ಏರಿಯಾದಲ್ಲಿ, like indoor, outdoor, which is better ಅಂತ. ಸೊ ಇನ್ನೊಂದು, ಇವಾಗ ಏರ್ ಪೊಲ್ಯೂಷನ್ ತುಂಬ ಜಾಸ್ತಿ ಆಗಿರೋದ್ರಿಂದ ಏರ್ ಪೊಲ್ಯೂಷನ್ ಇಂಡೆಕ್ಸ್ ಅಂತ ಒಂದು ಸಾಧನ ಇದೆ, ನೀವು ಆ್ಯಪಲ್ಲೇ ನೋಡ್ಬೋದು. ಸೊ ಏರ್ ಪೊಲ್ಯೂಷನ್ ಇಂಡೆಕ್ಸ್ ತುಂಬ ಜಾಸ್ತಿ ಆಗಿದೆ ನಿಮ್ಮ ಏರಿಯಾದಲ್ಲಿ ಅಂತಂದರೆ better not to go outside, indoor exercise is better. So ಹೆಂಗೆ ಗೊತ್ತಾಗುತ್ತೆ ಅಂದರೆ, ಕೆಲವು ಆ್ಯಪ್ಗಳಲ್ಲಿ ಏರ್ ಕ್ವಾಲಿಟಿ ಇಂಡೆಕ್ಸ್ನ ನೀವು ಅಸೆಸ್ ಮಾಡ್ಬೋದು. ಈವನ್ ಕಲರ್ ಕೋಡಿಂಗ್ ಎಲ್ಲ ಬಂದಿದೆ. ಎನಿ ರೆಡ್, ಪರ್ಪಲ್ಲು ಅಥವಾ ತುಂಬ ಡಾರ್ಕ್ ಶೇಡ್ಸ್ ಬಂದಾಗ it is dangerous ಅಂತ. So better to avoid outdoor exercise. ಅವಾಗ indoor exercise is better. So ಈ ರೀತಿ ನೀವು ನಿಮ್ಮ ಇದನ್ನು ನೀವು ಪ್ಲ್ಯಾನ್ ಮಾಡ್ಕೋಬೋದು. ಇನ್ನೊಂದು ಎಕ್ಸಸೈಸ್ ಇಂಡ್ಯೂಸ್ಡ್ ಅಸ್ತಮಾ ಅಂತ ಇದೆ. ಎಕ್ಸಸೈಸ್ ಇಂಡ್ಯೂಸ್ಡ್ ಅಸ್ತಮಾ ಅಂತಂದರೆ ಅವರಿಗೆ ಬೇರೆ ಏನಕ್ಕೂ ಪ್ರಾಬ್ಲಮ್ ಇರಲ್ಲ, ಓನ್ಲಿ ಎಕ್ಸಸೈಸ್ ಮಾಡಿದಾಗ ಅಷ್ಟೇ ಅಸ್ತಮಾ ಬರ್ತಾ ಇರುತ್ತೆ. ಅಂಥವ್ರು ಸ್ವಲ್ಪ ಕೇರ್ಫುಲ್ ಆಗಿರಬೇಕು. ಕೆಲವು ಸ್ಟಡೀಸ್ ಪ್ರಕಾರ exercise induced asthma is more common in evening hours ಅಂತ ಹೇಳ್ತಾರೆ. ಈವ್ನಿಂಗ್ ಅವರ್ಸಲ್ಲಿ ಎಕ್ಸಸೈಸ್ ಮಾಡಿದಾಗ ಅಸ್ತಮಾ ಬರೋ ಚಾನ್ಸ್ ಇರುತ್ತೆ. ಸೊ ಹಂಗಾಗಿ you better plan, better to go for indoor exercise for exercise induced asthma. So that's about asthma exercise timings ಮತ್ತು ಎಲ್ಲಿ ಮಾಡಬೇಕು ಅನ್ನೋದ್ರ ಬಗ್ಗೆ. Stay tune.